Hi friend, welcome.
ಎಲ್ಲರೂ ಏನೇನೋ ತುಂಬಿಸ್ಕೊಂಡ್ರೆ ಗಾಡೀಲಿ, ನಮ್ಮ ಖುಷಿ ಮೇಲೆ ತುಂಬಿಸ್ಕೊಂಡ್ರೆ.
ಚಪಾತಿ ಮಾಡಬೇಕು, ಇಟ್ಕೊಡಿ ಅಂತೆಲ್ಲ ಹೇಳುವಾಗ ನಾವು ಕೊಡ್ಬೇಕಂತೆ.
ಬಂದು ಪ್ಯಾಕಿಂಗ್ ಮಾಡ್ಕೊತಾ ಇದ್ದಾರೆ ಖುಷಿದು ಮತ್ತು ಅಮ್ಮನ ಡ್ರೆಸ್ಸು.
ತಲೆ ತಿಂತವನೆ ಹೆವಿ ನನಗೆ ಕೊಡ್ಲೆ ಬರ್ತಾನೆ, ಎಲ್ಲಿ ನೋಡ್ತಾ ಇರ್ತಾನೆ.
ಅಮ್ಮ ಅಮ್ಮ ಬಾರಮ್ಮ, ನೋಡಮ್ಮ, ಎಲ್ಲರೂ ನೋಡ್ತಾರೆ, ಬಾರಮ್ಮ.
ಎಲ್ಲರೂ ನೋಡ್ತಾವ್ರಂತೆ ಇವನ್ನ.
ಅಮ್ಮ ಬಾರ. ಕರೆಕ್ಟಾಗಿ ಮಳೆ ಕೂಡ ಶುರು ಆಗಿದೆ. ಮಳೆಯಲ್ಲಿ ಜೊತೆಯಲ್ಲಿ ಅಂತ ಹೋಗೋಣ. ಕ್ಲೈಮೇಟ್ ಕೂಡ ಚೆನ್ನಾಗಿರೋದಕ್ಕೆ ಹೋಗೋದು ಗೊತ್ತಾಗಲ್ಲ. ಊಟ ತಿನ್ನೋ, ಸ್ಲೀಪ್ ಹಾಕು, ಒಂದು ರೌಂಡ್ ಹೋಗು ಟಿ ಬಿ ಕ್ರಾಸಿಗೆ, ವಾಪಸ್ ಬಾ, ಮಲ್ಕೋ ಇದು.
ಹೀರೋ ಹೀರೋ ಫೋಟೋ ನೋಡಬಾರ್ದು ಅಂತಾರೆ. ನನಗೆ ನನ್ನ ಮಗಳು ನೋಡಿದ್ರೆ ನನಗೆ.
ಹ್ಮ್ ಅದಂಗೆ. ಗಣಪತಿ ಬಪ್ಪ ಮೊರಿಯಲ್ಲ ಮಮ್ಮಜ್ಜಿ.
ಅಮ್ಮ ಯಾರದು ಯಾರದು
ತಾತ.
ಏಯ್,
ಕರೆಕ್ಟಾಗಿ ಹೇಳ್ಬೇಕು ಯಾರದು ಅಂತ.
ಅಜ್ಜಿ ಅಜ್ಜಿ ಅಜ್ಜಿ.
ಹಾಂ, ಅಜ್ಜಿ ನಿಂಗೆ ಏನಂತ ಕರೀತಾರೆ ಹೇಳು?
ಅಜ್ಜಿ.
ಕಂದ.
ಕಂದ.
ಅಲ್ಲಿ ನೋಡಲಿ, ಅಲ್ಲಿ ನೋಡು, ನಮಸ್ಕಾರ ಮಾಡು, ನಮಸ್ಕಾರ ಮಾಡು ಶಾಮಿ. ಆ
ಕಂದ.
ಹ್ಞೂ ಹಾಂ ಮಮ್ಮಜ್ಜಿ ಮಮ್ಮಜ್ಜಿ.
ಇರಮ್ಮ. ಖುಷಿಗೋಸ್ಕರ ಒಂದು ಸಾಂಗ್ ಹಾಡು, ಸಾರಿ ಅಜ್ಜಿಗೋಸ್ಕರ ಸಾಂಗ್ ಹಾಡು. ಎಲ್ಲರೂ ಏನೇನೋ ತುಂಬಿಸ್ಕೊಂಡ್ರೆ ಗಾಡೀಲಿ, ನಮ್ಮ ಖುಷಿ ಮೇಲೆ ತುಂಬಿಸ್ಕೊಂಡ್ರೆ. ಈರುಳ್ಳಿ ಗೋಲ್ಡ್ ರೇಟ್ ಅಂತಾರಲ್ಲ, ಅದಕ್ಕೆ ಗೋಲ್ಡ್ ಗೋಲ್ಡ್ ತುಂಬಿಸ್ಕೊಂಡು ತುಂಬಿಸ್ಕೊಂಡು.
ಏನಿಲ್ಲ ಬಿಡು, ಕಡಿಮೆ ರೇಟ್ ಆಗೈತೆ.
ಇವಾಗ ಕಮ್ಮಿ ಆಗಿದೆ, ಒಂದು ಕಾಲದಲ್ಲಿ ಗೋಲ್ಡ್ ರೇಟ್ ಇತ್ತಲ್ಲ, ಅವಳು ಹುಟ್ಟೋ ಟೈಮಲ್ಲಿ ಗೋಲ್ಡ್ ರೇಟ್ ಆಗಿತ್ತು.
ಹಾಂ, ಹೌದಾ? ನನಗೆ ಜ್ಞಾಪಕ ಇಲ್ಲ. ಅಮ್ಮ ಏನು ಮಾಡ್ತೀಯ ಆನಿಯನಲ್ಲಿ ನೀನು?
ಬಂದ್ಬಿಟ್ಟೆ ಬಂದ್ಬಿಟ್ಟು ಬಂದ್ಬಿಟ್ಟು ನನಗೆ ಶಿ ಶಿ ಕಿರ್ಚಾಡ್ದೆ ಇದ್ದ ಮುರ್ದಾಕದ್ಲು ಅಂತ.
ಖುಷಿ ಒಗ್ಗರಣೆ ಬೇಕಾಗಿದ್ದು.
ಚಿ ಚಿ ನೋಡಿಲಿ ಆ ಆ ಅಂದ್ಲು.
ನನ್ನ ಮಗಳು ಅಷ್ಟು ಟಾಯ್ಸ್ಗಳಲ್ಲಿ ಯೂಸ್ ಮಾಡಿರೋ ಟಾಯ್ಸ್ ಜಾಸ್ತಿ ಅಂದರೆ ಇದೊಂದೇ. ಎಂಜಾಯ್ ಮಾಡಿಕೊಂಡು ತುಂಬ ಚೆನ್ನಾಗಿ ಯೂಸ್ ಮಾಡ್ಕೊಂಡ್ಲು ಇದನ್ನು ಇಷ್ಟು ವರ್ಷ.
ಆಂಡ್ಲೆ ತಿಳ್ಕೊಂಡಿದೆ ಇದು
ಆ್ಯಕ್ಚುಲಿ ಇನ್ನೂ ಒಂದು ತಗೋ, ಇವಾಗ ಮುರಿದೋಯ್ತು, ಇವಾಗ ಮುರಿದಾಕ್ಬಿಟ್ರು. ಅದಕ್ಕೆ ಬೇರೆ ತಕ್ಕೊಡೋಣ, ಮತ್ತೆ ಇದೇ ಥರದ್ದು ತಕ್ಕೊಟ್ರು ಚೆನ್ನಾಗಿ ಆಟ ಆಡಿದ್ಲು ಇದ್ರಲ್ಲಿ ಮಾತ್ರ ಅಲ್ವಾ.
ಲಬ್ ಲಬ್ ಚೆನ್ನಾಗಿತ್ತು.
ಅವ್ರ ಅಜ್ಜಿ ಕೈಯೆಲ್ಲ ಮುಗ್ದಿದ್ದಾಯ್ತು, ಇವಾಗ ಇದು ಮಾಡ್ತಾಳೆ. ನಮ್ಮದು ಕಿಚನಲ್ಲಿ ಕುಕ್ಕಿಂಗ್ ಕೆಲಸ ನಡೀತಾ ಇದೆ. ಬೆಳಗಿನ ಬ್ರೇಕ್ಫಾಸ್ಟ್ ಬಂದು ಇವಾಗ ಕಾಳುಳಿ ಇತ್ತು, ನೈಟ್ ಮಾಡಿದ್ದೆ ಅಲ್ಲ, ಸೊ ಇವಾಗ ಅದಕ್ಕೆ ಬಂದು ಚಪಾತಿಗೆ ಹಿಟ್ಟು ಕಲಸಿಟ್ಟಿದ್ದೀವಿ. ಚಪಾತಿ ಮಾಡಬೇಕು ಇವಾಗ. ಸಾಂಬಾರೆಲ್ಲ ಇದೆ, ಎಲ್ಲ ಅಡುಗೆ ಚೆನ್ನಾಗಿತ್ತು. ಅಂದರೆ ಖಾರ ಇರಲಿಲ್ಲ, ಸ್ಪೈಸಿ ಮಾಡಿರಲಿಲ್ಲ. ಯಾಕಂದ್ರೆ ನನಗೆ ಹೆಲ್ತ್ ಇಶ್ಯೂ ಇರೋದ್ರಿಂದ, ಬಿ ಪಿ ಎಲ್ಲ ಇರೋದ್ರಿಂದ ನಾನು ಜಾಸ್ತಿ ಎಲ್ಲ ಖಾರ ಮಾಡಲ್ಲ. ಖಾರ ತಿನ್ನೋರಿಗೆ ಸಪ್ಪೆ ಅಂತ ಅನಿಸುತ್ತೆ.
ಬಾಯ್ ತಗೊಂಬ, ಕಾರ್ ತೋರಿಸಿದೆ ನನ್ನ ಕಾರು ತೋರ್ಸು.
ಓಕೆ, ಆಟ ಆಡಿದ್ರು ಸ್ಕೂಲಿಗೆ ಕಳಿಸ್ಬೇಕು ಶಿಮಾನ. ಸೊ ಮಾ ಸ್ನಾನಕ್ಕೆ ಹೋಗಿದ್ರೆ ಅವ್ರು ಬರೋಷ್ಟ್ರಲ್ಲಿ ತಿಂಡಿ ಮಾಡಬೇಕು.
ಅಮ್ಮ ಬೈದ್ಲು, ಅಮ್ಮ ಖುಷಿಮ್ಮ ಬೈದ್ಲು.
ನನ್ನ ಕಾರು, ನನ್ನ ಕಾರು ಅಮ್ಮ, ನಿಂದ ಕಾರ್ ನೋಡು ಹೋಯ್ತದಿನ್ನ ಅದು ಏನು.
ನನ್ನ ಕಾರು ಅಮ್ಮ ಯಾರ ಮನೆ ಅದು ಕೇಳಿ, ಯಾರ ಮನೆ
ನನ್ ಕಾಳು ನನ್
ಇವಾಗ ಬೆಳ್ ನೈಟು ಎಡೆ ಇಟ್ಟಿದ್ವಲ್ಲ, ಅದನ್ನು ತೊಗೊಂಡೋಗಿ ಸೋಮಿ ಇವಾಗ ಹೊರಗಡೆ ಇಟ್ಟು ಬಂದರು. ಸೊ ಯೂಶಲಿ ನಮ್ಮ ಕಡೆ ಏನಂತಾರೆ, ಎಡೆ ಇಟ್ಟಿದ್ದು ನಾವೇ ತಿಂತಾಯಿದ್ವಿ. ಈ ಸರಿ ಏನು ಮಾಡಿದ್ವಿ, ತಗೊಂಡೋಗಿ ಹೊರಗಡೆ ಇಡೋಣ, ಅಂದರೆ ಕಾಗೆ ಆ ಥರ ಏನಾರು ಬಂದು ತಿಂತಾವಲ್ಲ, ಸೊ ಅವಾಗ ಇವರೇ ಬಂದು ತಿಂದರು ಅನ್ನೋ ಥರ. ಸೊ ಅದಕ್ಕೋಸ್ಕರ ನೈಟ್ ಆಗದಿ ಆಗಿದ್ದರಿಂದ ಆಗಲಿಲ್ಲ. ಇವಾಗ ಹೋಗಿ ಸ್ವಾಮಿ ಇಟ್ಬಿಟ್ಟು ಬಂದರು. ಶೀಮಾ ಬಾ, ಮುದ್ದು ಬಾ, ಹೇಳು ಏನು ಹೇಳ್ದೆ ಇವಾಗ? ಹಾಯ್ ಫ್ರೆಂಡ್ಸ್ ಅಂದ್ಲವಳು. ಏನು
ಖುಷಿ ಕೊಡು.
ಏನ ಖುಷಿ ಹಾಯ್ ಫ್ರೆಂಡ್ಸ್ ಮಾಡ್ತೀಯಾ? ಹಾಂ ಓಕೆ.
ಓಕೆ, ಇವಾಗ ತಿಂಡಿ ಚಪಾತಿ ಮಾಡ್ತಾಯಿದ್ದಾರೆ. ದೊಡ್ಡಮ್ಮ ಈರುಳ್ಳಿ ಕಟ್ ಮಾಡ್ತಾಯಿದ್ದಾರೆ, ಈ ಕಡೆ ಅಮ್ಮ ಚಪಾತಿ ಲಟ್ಸಿ ಚಪಾತಿ ಮಾಡ್ತಾಯಿದ್ದಾರೆ. ಇನ್ನು ಒಂದು ಶಾರ್ಟ್ಸ್ ಹಾಕಬೇಕಾಗಿತ್ತು, ಸೊ ಅವ್ರು ಅದಕ್ಕೆ ಟೈಟಲ್ ಕೊಡ್ತಾಯಿದ್ದಾರೆ. ನಾ ಖುಷಿ ಮಾಲಿ ಚಪಾತಿ ಹಿಟ್ಟು ಎತ್ಕೊಂಡಿದ್ದಾಳೆ. ದೊಡ್ಡದು ಅಮ್ಮ, ದೊಡ್ಡದು ಅಮ್ಮ, ದೊಡ್ಡದು ಅಮ್ಮ, ದೊಡ್ಡದು ಅಮ್ಮ, ದೊಡ್ಡದು ಎತ್ಕೊಂಡು.
ಅಸಲು ನೋಡಿದೆ ನಾನು, ಮಕ್ಕಳು ಮರಿ ಮಕ್ಳುಗಳು ಮಕ್ಳು ಮರಿ ಅಲ್ಲ ಮಕ್ಳುಗಳು ಈ ಥರ ಚಪಾತಿ ಮಾಡಬೇಕು ಇಟ್ಕೊಡಿ ಅಂತೆಲ್ಲ ಹೇಳುವಾಗ ನಾವು ಕೊಡ್ಬೇಕಂತೆ ಮಕ್ಳಿಗೆ, ಅವಕ್ಕೆ ಅಡ್ಡಿ ಮಾಡಬಾರ್ದಂತೆ. ಅಂದರೆ ಏನಾದ್ರು ಹಿಂದಿನ ಜನ್ಮದಲ್ಲಿ ಎಲ್ಲೋ ಒಂಚೂರು ಏನಾದ್ರು ಅವ್ರಿಗೆ ಏನಾದ್ರು ಇದ್ದಿತ್ತು ಅಂತಂದರೆ ನಿವಾರಣೆ ಆಗುತ್ತೆ. ಅಂದರೆ ಇವಾಗ ಚಪಾತಿ ಮಾಡಕ್ಕೆ ಕೊಟ್ಬಿಟ್ಟು ಮಕ್ಳನ್ನ ಮಕ್ಳಿಗೆ ಅದನ್ನ ಬೇಯಿಸ್ಬಿಟ್ಟು ಹೊರಗಡೆ ಕಾಗೆ ಆ ಥರ ಏನಿರುತ್ತೆ ಅವುಗಳಿಗೆ ಹಾಕ್ಬೇಕಂತೆ. ಅಂದರೆ ಪ್ರಾಣಿಗಳಿಗೆ ಪಕ್ಷಿಗಳಿಗೆ ಅದನ್ನ ಆಹಾರವಾಗಿ ಕೊಟ್ಟರೆ ಆ ಊರಲ್ಲಿರೋ ಏನಾದ್ರು ಒಂದು ದೋಷಗಳಿದ್ರೆ ಅದು ಪರಿಹಾರ ಆಗುತ್ತಂತೆ. ಸೊ ನಾನು ಅದಕ್ಕೆ ಯೂಶಲಿ ಖುಷಿ ಅಮ್ಮಂಗೆ ಏನಂದ್ರೆ ಇಟ್ಟು ಅವಳು ಯಾವಾಗಲೂ ಕೇಳ್ತಾಳೆ ನಾನು ಚಪಾತಿ ಮಾಡುವಾಗ ನಾನು ಕೊಡ್ತೀನಿ ಅದನ್ನ.
ಇವತ್ತು ಜಾಸ್ತಿನೇ ಎತ್ಕೊಂಡು ಹೋದ್ಲು ಫುಲ್ಲು.
ಇವತ್ತು ಒಂದು ಉಂಡೆ ಫುಲ್ ಇಲ್ಲಿ ಉಂಡೆ ಮಾಡಿ ಇಟ್ಟಿದ್ದೆ, ಒಂದು ಉಂಡೆನೂ ಎತ್ಕೊಂಡು ಹೋದೆ.
ಸೈಲೆಂಟಾಗಿ ಬಂದ್ಲು, ಹಿಂದೆಯಿಂದ ಎತ್ಕೊಂಡು ಹೋದ್ಲು.
ಸೈಲೆಂಟಾಗಿ ಬಂದು ನಿಧಾನಕ್ಕೆ ಹಿಂದೆಯಿಂದ ಬಂದು ಎತ್ಕೊಂಡು ಹೊಂಟೋಗ್ಬಿಡೆ. ಸೊ ಹಾಗೆ ಇದರಲ್ಲಿ ನೀವು ಅಷ್ಟೇ ಮಕ್ಳಿಗೇನಾದರೂ ಈ ಥರ ಮಕ್ಕಳು ಮಾಡಬೇಕು ಅಂತ ಅನ್ನುವಾಗ ನೀವು ಮಕ್ಳಿಗೆ ಮಾಡ್ಲಿಕ್ಕೆ ಕೊಡಿ, ಅದನ್ನ ಬೇಯಿಸ್ಬಿಟ್ಟು ಪ್ರಾಣಿ ಪಕ್ಷಿಗಳಿಗೆ ಹಾಕಿ, ಓಕೆನಾ? ಸೊ ಇದೊಂದು ನನಗೆ ಗೊತ್ತಿರೋದ್ರ ಬಗ್ಗೆ ಒಂದು ತಿಳಿಸ್ದೆ, ಗೊತ್ತಿಲ್ಲದೆ ಇರೋರಿಗೆ ಹೇಳ್ತಾ ಇದ್ದೀನಿ. ಹಾಂ, ಸ್ಟೀಲಿಂದ ಇತ್ತಲ್ಲ, ಎಲ್ಲಿ ಅದು? ರಚಿತಾ ಸೋಫಾ ಕೆಳಗಡೆ ಇರಿಸೋಳೆ ಕೊಡೋಗ ಸ್ಟೀಲಿಂದೊಂದು.
ಹ್ಞೂ ಕೊಡ್ತೀನಿ. ಓಕೆ, ಇವಾಗ ಮನೆ ಕೆಲಸ ಎಲ್ಲ ಮಾಡಾಯಿತು. ಇವಾಗ ಬಂದು ಪ್ಯಾಕಿಂಗ್ ಮಾಡ್ಕೊತಾ ಇದ್ದಾರೆ ಖುಷಿದು ಮತ್ತು ಅಮ್ಮನ ಡ್ರೆಸ್ಸು. ಅಮ್ಮ ಎಲ್ಲಿಗೆ ಹೋಗ್ತಾಯಿದ್ದೀವಿ ಹೇಳಿಮ್ಮ?
ಪಿತೃಪಕ್ಷ ಆಯಿತು, ಅಮ್ಮಂಗೆ ಮಾಡಿದ್ದಾಯ್ತು ಪೂಜೆ. ನಾನು ನೆಕ್ಸ್ಟ್ ಬಂದು ಊರಿಗೆ ಹೋಗ್ತಾ ಇದ್ದೀವಿ. ಸೊ ಅಲ್ಲೂ ಪೂಜೆ ಇದೆ, ಅದಕ್ಕೆ ಇವಾಗ ಅಲ್ಲಿಗೆ ಗೋಯಿಂಗು. ಇಲ್ಲಿಗೆ ಅಜ್ಜಿ ಮನೆಗೆ, ನಾಗಮಂಗ್ಲ ನಾಗಮಂಗ್ಲ.
ಅಜ್ಜಿ ಮನೆಗೆ. ಎಸ್, ನಾಗಮಂಗ್ಲಕ್ಕೆ ಹೋಗ್ತಾಯಿದ್ದೀವಿ ನಾವು ಫ್ಯಾಮಿಲಿ. ಅಲ್ಲಿ ಅಜ್ಜಿ ತಾತ. ಸೊ ಎಲ್ಲ ಪ್ಯಾಕಿಂಗ್ ನಡೀತಿದೆ.
ಹ್ಞೂ ನನ್ನ ಮಗಳದ್ದು ಮೇನ್ ಬಟ್ಟೆಗಳು ಬೇಕಲ್ಲ, ದಿನಕ್ಕೆ ಏಳೆಂಟು ಜೊತೆ ಬಿಚ್ಚ ಬಿಚ್ಚ ಹಾಕ್ತಾಳೆ.
ವೆಯ್ಟಿಂಗ್. ಹ್ಞೂ
ಅದಕ್ಕೆ ಅವಳಿಗೆ ಮೇನ್ ಬಟ್ಟೆಗಳೆಲ್ಲ ಇಟ್ಕೊಬೇಕು. ದಿನಕ್ಕೆ ರಜಾ ಇದ್ದಿದ್ದ ದಿನ ಮಿನಿಮಮ್ ಅಂದರೆ ಐದರಿಂದ ಆರು ಜೊತೆ ಬಟ್ಟೆ ಅಂತೂ ಬೇಕು.
ಹಾಂ, ಅದು ಇಷ್ಟ ಆಗಲಿಲ್ಲ ಅಂದರೆ ಬಿಚ್ಚಾಕೋದು, ಹೋಗಿ ಫ್ರಾಕ್ ಹಾಕೊಂಬರೋದು, ಇಲ್ಲಾಂದ್ರೆ ಬೇರೆ ಡ್ರೆಸ್ ಹಾಕೊಂಬರೋದು.
ಅವಳಿಗೆ ಏನು ಇಷ್ಟ ಆಗುತ್ತೆ ಎಲ್ಲ ಕೆದ್ರಿ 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 ಎಲ್ಲ ಹಾಕ್ಬಿಡ್ತಾಳೆ. ಅದಕ್ಕೋಸ್ಕರ ಸ್ವಲ್ಪ ಎಲ್ಲ ನೀಟಾಗಿ ನೋಡ್ಕೊಂಡು ನೋಡ್ಕೊಂಡು ಇಟ್ಕೊಬೇಕು.
ಇನ್ನು ಇವತ್ತಿಂದ ಎಕ್ಸೈಟ್ಮೆಂಟ್ ಸ್ಟಾರ್ಟು. ಅವಳಲ್ಲಿ ಫ್ರೀ ಬರ್ಡ್ ಆಗಿರ್ತಾಳೆ ಒಂದು ಸ್ವಲ್ಪ.
ಆ್ಯಕ್ಚುಲಿ ನಾಳೆ ಹೋಗ್ಬೇಕಂತ ನಮ್ಮ ಪ್ಲ್ಯಾನ್ ಇದ್ದಿದ್ದು, ಇವತ್ತೇ ಹೋಗೋಣ ಅಂತ ಹೇಳ್ಬಿಟ್ಟು ಸೋಮ್ ಹೇಳಿದ್ರು. ಅದಕ್ಕೆ ಇವತ್ತೇ ಹೊರಡ್ತಾ ಇದ್ದೀವಿ. ಯಾಕಂದ್ರೆ ನಾಳೆ ಟ್ರಾಫಿಕ್ ಆಗಿಬಿಡುತ್ತೆ ತುಂಬ, ಸ್ಯಾಟರ್ಡೆ ಸಂಡೇ ಸಿಕ್ಕಾಪಟ್ಟೆ.
ಸಂಡೇ ಸ್ಯಾಟರ್ಡೆ ಸಂಡೇ ಇದ್ದರೆ ಪಿತೃಪಕ್ಷ ಟೈಮ್ ಬೇರೆ ಅಲ್ಲ, ಎಲ್ಲರೂ ಇಡ್ತಾ ಇರ್ತಾರೆ.
ಅದಕ್ಕೋಸ್ಕರ ಇವಾಗಲೇ ಹೊರಡ್ತಾ ಇದ್ದೀವಿ. ಬನ್ನಿ ಊರ ಕಡೆಗೆ ಹೊರಡುವ, ಇನ್ನು ಕೆಲಸ ಇದೆ, ಇವಾಗಲೇ ಹೊರಡಲ್ಲ.
ಇವಾಗಲೇ ಎಲ್ಲ ಹೊರಡೋದು.
ಸುಮ್ಮನೆ ಬಟ್ಟೆ ಇವಾಗ ಪ್ಯಾಕ್ ಮಾಡ್ತಾನೆ, ನೀವು ಫ್ರೆಶ್ ಅಪ್ ಆಗ್ಬಿಟ್ಟು ಬರಬೇಕು. ಅಷ್ಟೇ ಸ್ವಲ್ಪ ನಾನು ಇವಾಗ ಸ್ನಾನಕ್ಕೆ ಹೋಗಕ್ಕೆ ಮುಂಚೆ ಬಟ್ಟೆ ತೊಗೊತಾ ಇದ್ನಲ್ಲ, ಹಂಗೇನೆ ಏನು
ಒಂದು ಕ್ಲಿಪ್ಪಿಂಗ್ ತೊಗೊಳ್ಳೋಣ ಅಂತ ಜಸ್ಟ್.
ಕ್ಲಿಪ್ಪಿಂಗ್ ಅಲ್ಲ ಕಣೋ, ಹಂಗೆ ಬ ಒಂದಷ್ಟು ಬಟ್ಟೆ ಕಂಡು ಕಂಡಾಗ ಇಟ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಹಂಗೆ ಇಟ್ಕೊತಾ ಇದ್ದೀನಿ.
ಹಾಂ ಓಕೆ, ಆ ಥರ
ಫ್ರೆಶ್ ಅಪ್ ಆಗ್ಬಿಟ್ಟು ಬಂದು ಮಾಡ್ಕೊಂಡು ಹೊಸ ಮನೆ ಹತ್ರ ಹೋಗ್ಬೇಕು. ಅಲ್ಲಿ ಹೋಗಿ ಆಮೇಲೆ ನಿನ್ನೆ ತುಂಬ ಮಳೆ ಬಂತಲ್ಲ, ನಿನ್ನೆ ಸ್ವಲ್ಪ ಇದಾಕಿದ್ರು, ಶಟ್ರಿಂಗ್ ಮಾಡಿಬಿಟ್ಟು ಅದು ಮೋಲ್ಡೆಲ್ಲ ಹಾಕಿದ್ರು.
ಶಾಪ್ ಹತ್ರ ಹೋಗಬೇಕು.
ಸೋಮೇನೋ ಹೇಳ್ತಾ ಇದ್ರು ನಿಂತಾರು ಚೆನ್ನಾಗಿ ಮಳೆ ಬಂತಂತ, ಅದೊಂಚೂರು ಆಗಿದೆ ಅಂತ ಅದೊಂಚೂರು ನೋಡ್ಕೊಂಬರ್ಬೇಕು.
ನಿನ್ನೆ ಮಳೆ ಬಂದಿರೋದ್ರಿಂದ ಅದೊಂಥರ ಹೋಗ್ಬಿಟ್ಟಿದೆ.
ನೋಡ್ಕೊಂಬರೋರ್ಗೆ ಸಮಾಧಾನ ಇಲ್ಲ, ಯಾಕಂದ್ರೆ ಇನ್ನೂ ಎರಡು ದಿನ ಇರಲ್ಲ ನಾವು ಬೇರೆ, ನೋಡ್ಕೊಂಬಂದ್ರೆ ಸಮಾಧಾನ. ಆಮೇಲೆ ಶಾಪ್ ಹತ್ರ ಹೋಗಿ ಒಂದು ಎರಡು ಮೂರು ವೀಡಿಯೋ ಮಾಡಬೇಕು. ಮಾಡಾದ್ಮೇಲೆ ಆಮೇಲೆ ನಮ್ಮ ಮನೆಗೆ ಬಂದು ಊಟ ಮಾಡ್ಕೊಂಡು ಆಮೇಲೆ ಹೊರಡೋಣ ಅಂತ ಅನ್ಕೊಂಡಿದ್ವಿ. ನೋಡೋಣ ಹೆಂಗೆ ಹೆಂಗೆ ಆಗುತ್ತೆ, ಹಂಗೆ ಒಂದು ಚೂಚು ಕ್ಲಿಪ್ಪಿಂಗ್ ತೋರಿಸ್ತೀವಿ.
ಖಂಡಿತ. ಓಕೆ, ಸ್ಲೋಪಲ್ಲೆಲ್ಲ ಬ್ರೇಕ್ ಹಾಕೋಕ್ಕಾಗಲ್ಲ.
ಫ್ರೆಂಡ್ಸ್ ನೋಡಿ, ನಾನು ಗಾಡಿ ಸರ್ವಿಸಿಗೆ ಕೊಟ್ಬಿಟ್ಟು ಬಾ ಅಂತ ಹೇಳಿದ್ದೆ.
ಬನ್ನಿ.
ಬೆಳಗ್ಗೆಯಿಂದ ಆಟ ಆಡಿಕೊಂಡು ಮನೆಯಲ್ಲೇ ಆಟ ಹೊಡ್ಕೊಂಡು ಕೂತಿದ್ದ, ಫೋನು ಟಿ ವಿ ಯೂಟ್ಯೂಬ್ ನೋಡಿಕೊಂಡು. ಅದಕ್ಕೆ ಇವಾಗ ನಾನು ಮುನ್ಸ್ಕೊಂಡಿದ್ದೀನಿ ಮೇಲೆ. ನಾನು ಸುಮ್ಮನೆ ತಲೆ ತಿನ್ಬೇಡ ನೀನು, ಹೊರ್ಟೋಗು. ನೋಡಿ ಗಾಡಿನಲ್ಲಿ ಬನ್ನಿ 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 ಅಂತ ಹೇಳ್ಕೊಂಡು ಆಟ.
ಅವ ನಂಗೆ ಎರಡು ನಿಮಿಷಕ್ಕೆಲ್ಲ ಹಾಕೊಳ್ಕೋ ನಡಿ ನಡೀಲಿ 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 ಅಷ್ಟೇ ಸ್ಟಾಪ್.
ನೀವು ತಲೆ ತಿಂತವನೆ ಹೆವಿ, ನನಗೆ ಹೊಡ್ಲೆ ಕೊಡ್ತಾನೆ, ಎಲ್ಲಿ ನೋಡ್ತಾ ಇರ್ತಾನೋ
ಅಮ್ಮ ಅಮ್ಮ ಬಾರಮ್ಮ, ನೋಡಮ್ಮ, ಎಲ್ಲರೂ ನೋಡ್ತಾರೆ ಬಾರಮ್ಮ.
ಎಲ್ಲರೂ ನೋಡ್ತಾವ್ರಂತೆ ಇವನ್ನ.
ಅಮ್ಮ ಬಾರಮ್ಮ, ಶೇಪ್ ಔಟ್ ಆಗುತ್ತೆ ಬಾರಮ್ಮ.
ಹಾಂ ನಮಗೆ ನೋಡಿ, ಅವನಿಗೆ ಶೇಪೋಟ್ ಆಗುತ್ತೆ, ನಮಗೆ ಶೇಪೋಟ್ ಆಗಲ್ವಾ? ಯಾರು ಏನಾದರೂ ನಿನ್ನ ಬಗ್ಗೆ ಕೇಳ್ದವ್ರ?
ಸರಿ, ನನ್ನ ಜಾಕೆಟ್ ಕೊಡಮ್ಮ.
ಹಾಂ
ಬಾರಮ್ಮ, ಅಮ್ಮ ನೋಡಮ್ಮ, ಎಲ್ಲ ನೋಡ್ ಬಾ ಅಮ್ಮ ನೋಡಿ.
ನಾನು ಬ್ಲಾಗ್ ಮಾಡ್ತೀನಿ ಅಂತಂದ್ರೂ ಇಲ್ಲ ಆಯಿತು ಮಾಡಿ ಅಂದ್ಕೊಂಡು, ಯಾವ ಅಂಕಲ್ ಅಲ್ಲ ಯಾವ ಆಂಟಿ ಅಂಕಲ್ ಅಜ್ಜಿ ತಾತ ಯಾರು ನೋಡಲಿ, ನನ್ನ ಪಾಡಿಗೆ ನಾನು ನಡ್ಕೊಂಡೇ ಹೋಗೋದು.
ಅಮ್ಮ ಹೊಟ್ಟೆ ಅಂಕಲ್ ಹೊಟ್ಟೆ ಇದಾರಟ್ಟಮ್ಮ, ಬಾರಮ್ಮ, ಇಟ್ಟಿದ್ದಾರೆ. ಅಮ್ಮ ಬಾರಮ್ಮ, ನೋಡ್ತಾ ಇದ್ರೆ ಬಾರಮ್ಮ.
ಬರಲ್ಲ ಕಣೋ, ನನ್ನ ಪಾಡಿಗೆ ನನ್ನ ಸೈಡಲ್ಲಿ ಹೊರ್ಟೋಗ್ತೀನಿ. ಬರಲ್ಲ ಕಣೋ, ನೀನು ಬರಲ್ಲ. ಅಯ್ಯಪ್ಪ, ನೀನು ಅಡ್ಡಡ್ಡ ನಿಲ್ಲಿಸ್ತೀರಿ, ನೀನು ಹಂಗೆ ನೋಡಿ ಇವಾಗ ನಿಂಗೆ ನಾನು ನಡ್ಕೊಂಡು ಹೋಗ್ತೀನಿ ಬಿಡು, ಶಾಪ್ ಹತ್ರ ಎದುರುಗಡೆನೆ ತಾನೇ ಇರೋದು.
ಅಮ್ಮ ಬಾರಮ್ಮ, ಅಮ್ಮ ಅರ್ಥ ಮಾಡ್ಕೊಳಮ್ಮ, ಇರಿಟೇಷನ್ ಥರ ಆಗ್ತಿದೆ ಇವಾಗ.
ಹೌದಾ? ಏಯ್ ಸೈಡ್ಗೆ ಹೋಗಪ್ಪ.
ಏನಿಲ್ಲ ತಿನ್ನಕ್ಕೆ, ಸಾರಿ.
ಹ್ಞೂ ರಕ್ಷಿತ ಅಲ್ಲಿ.
ಫಾಸ್ಟ್ ಆ್ಯಂಡ್ ಫ್ಯೂರಿಯಸ್ ಅವರು ಫಾರಿನಿಂದ ಲೇಬರರ್ಸ್ ಕಟ್ಸ್ತಿದ್ದಾರೆ ಅನ್ಸುತ್ತೆ.
ಹಾಂ
ಇಷ್ಟು ಬೇಗ ಫಸ್ಟ್ ಫ್ಲೋರು.
ಅಂಟು ಇದು ಬೇಕು.
ಯಾವ್ದು ಯಾವ ಪ್ಯಾಂಟಮ್ಮ? ಇದಾ ಇದಾ ಇದೇನು ಬೇಡ ನೋಡಿ, ಇಲ್ಲಿ ತಗೋ, ಇಲ್ಲಿ ಪ್ಯಾಂಟ್ ಇದೆ.
ಇದು ಬೇಡ.
ಓಕೆ, ಇನ್ನು ಲಗೇಜು ಎಲ್ಲ ಪ್ಯಾಕ್ ಆಗಿದೆ ನೋಡ್ಬೋದು. ಇನ್ನು ಖುಷಿ ಮಗ ಹಾಗೆ ರಗ್ ತೊಗೊಂಡಿದ್ವಿ, ಅವಳಿಗೆ ರಗ್ಗಿಲ್ಲ ಅಂದರೆ ನಿದ್ದೆನೇ ಬರಲ್ಲ. ಇನ್ನು ಎಲ್ಲ ಡ್ರೆಸ್ಸು ಅವ್ರವ್ರ ಬ್ಯಾಗಿಗೆ ಹಾಕ್ಕೊಂಡು ರೆಡಿ ಮಾಡ್ಕೊಂಡಿದ್ರು. ಎಲ್ಲ ಪ್ಯಾಕಿಂಗ್ ಮುಗೀತು, ಇವಾಗೆಲ್ಲ ಹೊರಡ್ತಾ ಇದ್ದೀವಿ. ಇನ್ನು ಪ್ಯಾಕಿಂಗ್ ಮಾಡ್ಕೊಂಡಿದ್ದೆಲ್ಲ ಪಪ್ಪ ಮತ್ತು ಮಿಲನು ದೊಡ್ಡಮ್ಮ ಕೆಳಗಡೆ ತೊಗೊಂಡೋದ್ರು ಟಿಕ್ಕಿ ಹೇಳೋಕ್ಕಂತ. ಇನ್ನು ನಾವು ಇವಾಗ ಹೊರಡ್ತಾ ಇದ್ದೀವಿ. ಇನ್ನು ಅಮ್ಮ ಅಲ್ಲಿ ಒಂಚೂರು ಸ್ವಲ್ಪ ಏನೋ ತೊಗೊಬೇಕಾಗಿತ್ತು, ಪ್ಯಾಕಿಂಗ್ ಮಾಡ್ತಾಯಿದ್ರು ಅವರು. ಅದು ಮುಗಿದ ತಕ್ಷಣ ಇನ್ನು ನಾವು ಅಜ್ಜಿ ಮನೆ ಕಡೆ ಹೊರಡವ.
ಹೊರಟು ಎಲ್ಲರೂ ಕೆಳಗಡೆ ಹೊರಟ್ರು, ನಾವಿವಾಗ ಹೊರಡ್ತಾ ಇದೀವಿ. ಸೊ ಎಲ್ಲ ನೀಟಾಗಿ ಪ್ಯಾಕ್ ಮಾಡಿಕೊಂಡು, ಅಲ್ಲಿಗೆ ಜಾಸ್ತಿ ಇದ್ವು ಎಲ್ಲ ಎತ್ಕೊಂಡು ರಮ್ಯಾ, ಮಿಲಾನ್, ಖುಷಿ ಬ್ಯಾಗು ಶೂ ರ್ಯಾಕರ್ ಮೇಲೆ ಇಟ್ಬಿಟ್ಟು ಬಂದ್ಬಿಟ್ಟಿದೀವಿ. ಮತ್ತೆ ಹೊಡೋಗಿ ತಗೊಬಂದ.
ಅಲ್ಲ, ಮೇನ್ ಅದೇ ಅನಿಸುತ್ತೆ.
ಹಾಂ,
ಏನಪ್ಪ ಅದು ಫೇಸ್ದು ಕ್ರೀಮು
ಫೇಸ್ ಅಲ್ಲ, ಖುಷಿದ್ ಮೆಡಿಸನ್ ಇದೆ.
ಅದೇ ಮೇನ್ ಇದ್ದಿದ್ದು ಇವಾಗ.
ಆ್ಯಂಡ್ ಅವಳಿಗೆ ಏನಂದರೆ ಬ್ಲೋ ಡ್ರೈ ಮಾಡ್ತೀನಿ ನಾನು ತಲೆಗೆ ಸ್ನಾನ ಮಾಡಿಸಿದ ತಕ್ಷಣನೇ ಬ್ಲೋ ಡ್ರೈ ಮಾಡಿ.
ಕರೆಕ್ಟಾಗಿ ಮಳೆ ಕೂಡ ಶುರು ಆಗಿದೆ. ಮಳೆಯಲ್ಲಿ ಜೊತೆಯಲ್ಲಿ ಅಂತ ಹೋಗೋಣ. ಕ್ಲೈಮೇಟ್ ಕೂಡ ಚೆನ್ನಾಗಿರೋದಕ್ಕೆ ಹೋಗೋದು ಗೊತ್ತಾಗಲ್ಲ. ತಣ್ಣಗಿದೆ ಕ್ಲೈಮೇಟ್. ಬಿಸಿಲು ಟೈಮ್ ಕ್ಲೈಮೇಟ್ ಜಾಸ್ತಿ ಆಗೋದ್ರೆ ಹೋಗೋಕ್ಕಾಗಲ್ಲ. ಹೈವೇ ಕರೆಕ್ಟಾಗಿ ಬಿಸಿಲು ಕಣ್ಣಿಗೆ ಹೊಡಿತಿಲ್ಲ, ಮಕ್ಕಳು ಕುಡಿಯುತ್ತೆ. ತಣ್ಣಗಿರೋದಕ್ಕೆ ಇವಾಗ ಆರಾಮಾಗಿ ಹೋಗಿ ಅಜ್ಜಿ ಮನೆಗೆ ರೀಚ್ ಆಗ್ತೀವಿ. ಏನು ಟೂ ಅವರ್ಸ್ ಜರ್ನಿ, ಬೇಗ ಹೋಗ್ತೀವಿ ಅನ್ಕೊಂತೀನಿ. ಬನ್ನಿ ಇವಾಗ ಕಾರಲ್ಲಿ ಕೂತ್ಕೊಳ್ಳೋಣ, ಮಳೆ ಬರ್ತಿದೆ. ಅಮ್ಮ ಮೈಕ್ ಎತ್ಕೊಂಡ್ರಾ? ಜೈ ಶ್ರೀರಾಮನ್ನೇ. ಅಲ್ಲಿ ಮುಂದೆ, ಅಲ್ಲಿ ಹಿಂದೆ. Okay, let's go.
ಸುಂದರಿ ಕಣ್ಣಲ್ಲಿರೋ ಕಾಂತಿ ನೀಡುವ ಎಂದು ನಿನ್ನ ಪ್ರೀತಿ, ನನ್ನನ್ನೇ ತಂದೆ ನಿನಗಾಗಿ, ಜನ್ಮವೇ ನಿನ್ನ ಜೊತೆಯಾಗಿ. ನಾನಿರೋ ಲೋಕವೆಲ್ಲ ನಿನ್ನದೇ ಪ್ರೇಮಧಾರೆ, ಸಾರ್ಥಕ ಈ ಜೀವನ ಸುಂದರಿ.
Okay, finally reach ಆದ್ವಿ ತಾತ ಮನೆಗೆ. ಇನ್ನು ನಮ್ಮ ತಾತ ಅಜ್ಜಿ ಇಬ್ಬರು ಒಳಗಡೆ ಅವರೇ ಕಾಯ್ತಾ ಇದ್ದಾರೆ ನಮಗೋಸ್ಕರ.
ಬನ್ನಿ,
ಬಂದ್ವಿ ಬಂದ್ವಿ. ನಮಸ್ಕಾರ.
ನಮಸ್ಕಾರ, ಬನ್ನಿ.
ಏನು ಮಾಡ್ತಿದ್ರಿ?
ಆಟ ಆಡ್ತಾ ಇದ್ದೀನಿ.
ಆಟ, ಗೊಂಬೆ ಆಟ. ಇಲ್ಲಿ ಇವಾಗ ಕಾರ್ ಒಳಗಡೆ ಬಂತು. ಇಲ್ಲ ನಂಗೆ ಹೇಳ್ದು ಗೇಟ್ ಹಾಕು. ಕ್ಲೀನಿಂಗ ಫುಲ್ಲು.
ಈವ್ನಿಂಗೆಲ್ಲ ಕೊತ್ತಂಬರಿ ಸೊಪ್ಪು.
ಕೊತ್ತಂಬರಿ ಸೊಪ್ಪು. ಖುಷಿ ಅಣ್ಣ ಇಲ್ಲಿ ಧನು ಅಣ್ಣ. ಟಿಕ್.
ಇಲ್ಲಿ ನಮ್ಮಮ್ಮ, ಇನ್ನಿಲ್ಲಿ ಲಗೇಜ್ಗಳಾಗಿ ಇಟ್ಟಿದ್ದೀವಿ.
ಸುಮ್ಮನೆ ಇರೋ, ನಾನು ಫೋನ್ ಬರ್ತೈತೆ ನೋಡ್ಬಿಟ್ಟು ಮಾಡ್ತೀನಿ ಇರೋ ನಿಮಿಷ.
ನಮ್ಮ ತಾತ
ಇರಾದ ಹಂಗೆ ಇರು. ಹಲೋ,
ಆ ಕಡೆ ಕಾಫಿ ಮಾಡ್ತಾ ಇದ್ದಾರೆ. ಕಾಫಿ ಕುಡಿಯೋಕ್ಕೆಲ್ಲ ನಿಲ್ಲಿಸಲಿಲ್ಲ, ಇಲ್ಲಿಗೆ ಬಂದ್ವಿ, ಇಲ್ಲೇ ಮಾಡ್ಕೊಂಡು ಕುಡಿಯೋಣ ಕಾಫಿ ಅಂತ. ಸೊ ಈಗ ಕಾಫಿ ಹಾಲು ಕಾಯ್ಸೋಕೆ ಇಟ್ಟಿದ್ದಾರೆ. ನಮ್ಮಜ್ಜಿ, ನಮ್ಮಪ್ಪ, ನಮ್ಮಮ್ಮ, ಧನು, ಖುಷಿ. ಇಲ್ಲಿ ನೋಡಿ ಇವಾಗ ಈ ಕ್ಲಿಪ್ಪಿಂಗಲ್ಲಿ ಆ ಅಜ್ಜಿ ಬಂದು ಪಪ್ಪನ ತೊಡೆ ಮೇಲೆ ಮಲ್ಕೊಂಡಿದ್ದಾರೆ. ಇದರಿಂದ ಏನು ಅರ್ಥ ಆಗುತ್ತೆ ಅಂದರೆ, ಒಂದು ಕಾಲದಲ್ಲಿ ಅಜ್ಜಿ ಬಂದು ಪಪ್ಪನ್ನ ಒಂದು ಮಗು ಥರ ನೋಡ್ಕೊಂಡಿದ್ರು. ಇವಾಗ ಪಪ್ಪ ಬಂದು ಅಜ್ಜಿನ ಒಂದು ಮಗು ಥರ ನೋಡ್ಕೊಬೇಕು. ಅದೇ ಹೇಳಲ್ವಾ, ವಯಸ್ಸಾಗ್ತಾ ಆಗ್ತಾ ಆಗ್ತಾ ದೊಡ್ಡೋರು ಕೂಡ ಒಂದು ಮಗು ಥರ ಆಗ್ತಾರಂತೆ. ಸೊ ಇದೇ ಒಂದು ಎಕ್ಸಾಂಪಲ್ ಇವಾಗ. ಓಕೆ, ಎಲ್ಲರೂ ಊಟ ಮುಗೀತು ಇವಾಗ.
ಹಾ
ಊಟ ತಿಂದು ಎಲ್ಲರೂ ಟಯರ್ಡ್ ಆಗಿದ್ವಿ.
ಒಂದ್ಸತಿ ಊಟ ಮಾಡಿದ್ರೆ ಹೋಗೋದು.
ಇನ್ನು ಇನ್ನೂ ಟೈಮ್ ಬಂದು ಒಂಬತ್ತು ಗಂಟೆ, ಒಂಬತ್ತು ಗಂಟೆನೂ ಆಗಿಲ್ಲ.
ಒಂದ್ಸತಿ.
ನಮ್ಮ ತಾತ ಬಂದು ಆಲ್ಮೋಸ್ಟ್ ಫ್ಲ್ಯಾಟ್ ಆಗಿದ್ದಾರೆ. ಇನ್ನು ನಮ್ಮಮ್ಮ ಬಂದು
ಅಲ್ಲ, ಊಟ ಮಾಡಿದ್ರ ತಿಂದ್ರ ಇಲ್ವೋ ಗೊತ್ತಿಲ್ಲ, ಅಲ್ಲ ಅವಳು ವಾಕ್ ಮಾಡಿದ್ರ ಇಲ್ಲ ಗೊತ್ತಿಲ್ಲ, ಮಲ್ಕೊಬಿಡ್ತಾರ ಅಲ್ಲೇ.
ಮಲ್ಕೊಂಡ್ಬಿಡ್ತಾರೆ. ಅವ್ರದ್ದು ರೊಟೀನ್ ಅದು. ಬೆಳಗ್ಗೆ ಎದ್ದು ತಿಂಡಿ ತಿನ್ನು, ಒಂದು ಸ್ಲೀಪ್ ಹಾಕು, ಎದ್ದು ಊಟ ತಿನ್ನು, ಸ್ಲೀಪ್ ಹಾಕು, ಒಂದು ರೌಂಡ್ ಹೋಗು ಟಿ ಬಿ ಕ್ರಾಸಿಗೆ, ವಾಪಸ್ ಬಾ, ಮಲ್ಕೋ, ಎದ್ದು.
ಒಂಬತ್ತುವರೆ ಲಾಸ್ಟ್. ಬೆಳಗ್ಗೆ ತಿಂಡಿ ತಿಂದ್ಮೇಲೆ ಒಂದ್ ನಿದ್ದೆ ಆಯ್ತಾ, ಆಮೇಲೆ ಊಟ ಮಾಡಿದ್ಮೇಲೆ ಒಂದ್ ನಿದ್ದೆ.
ಇದು ಮೇನು ತಿಂಡಿ ಮಲ್ಕೊಳ್ಳೋಕ್ಕಿಂತ ಮುಂಚೆ ಎಲ್ಲರಿಗೂ ಫೋನ್ ಮಾಡ್ತಾರೆ ಒಂದು ರೌಂಡು.
ಹಾಂ. ಹ್ಞೂ. ಹ್ಞೂ.
ಫೋನ್ ಮಾಡಿ ಏನು ಯಾರು ಏನೇನು ಮಾಡಿದ್ರಿ, ಎಲ್ಲರೂ ಏನೇನು ಮಾಡಿದ್ರಿ ಅಂತ ಗೊತ್ತಾದ್ಮೇಲೆ ಓಕೆ ಈ ಥರ ಈ ಥರ ಆಯಿತು ಅಂತ ಸ್ವಲ್ಪ ಮೈಂಡಲ್ಲಿ ಡಿಸ್ಕಷನ್ಸ್ ಮಾಡ್ಕೊಂಡು
ಯಾರ್ಯಾರು ಏನೇನ್ ಮಾಡಿದ್ರು, ಊಟ ಮಾಡಿದ್ರ ಇಲ್ವಾ ಅಂತ.
ಬೆಳಿಗ್ಗೆ ಸಾಯಂಕಾಲ ಫೋನ್ ಎಲ್ಲರಿಗೂ.
ಕ್ಯಾಲ್ಕುಲೇಟಿಂಗ್ ಮಾಡ್ಕೊಂಡು ಆಮೇಲೆ ಮಲ್ಕೊತಾರೆ. ಅದು ನಮ್ಮ ತಾತನ ರೊಟೀನು.
ಏನು ಅದು ಬಟ್ಟೆ ಒರೆಸ್ಕೊಂಡು ಬಾ.
ಇನ್ನು ನಮ್ಮಮ್ಮ ಬಂದು ಖುಷಿಗೆ ಅವಾಗಿಂದ ಊಟ ತಿನ್ಸೋಕೆ ಟ್ರೈ ಮಾಡ್ತಾನೆ ಇದ್ದಾರೆ. ಅವಳು ತಿನ್ನಲ್ಲ, ಅವು ಇವ್ರು ಬಿಡಲ್ಲ. ಖುಷಿಗಂತೂ ಸ್ವರ್ಗ ಸಿಕ್ದಂಗೆ ಆಗೋಗಿದೆ. ಧನು ಮಿಲನು ಇಬ್ರು ಹಿಡ್ಕೊಂಡು ಹಿಂಡಾಡ್ತಾವಳೆ ಅವಾಗಿಂದ. ಒಬ್ರನ್ ಬಿಟ್ಟು ಒಬ್ರನ್ ಮೇಲೆ ಹೋಗಿ ಕುತ್ಕೊಂತಾಳೆ, ಹೊಡಿತಾಳೆ, ಅವ್ರಿಗೆ ಹಿಂಸೆ ಕೊಡ್ತಾಳೆ.
ಬೇಗ ತಿಂದ್ರಲ್ಲೋ
ತಿನ್ನು.
ನಮ್ಮಮ್ಮ ಅಂತೂ ಖುಷಿಗೆ ತಿನ್ಸಕ್ ಆಗ್ತಿಲ್ಲ, ಅದಕ್ಕೆ ಧನು ಮತ್ತೆ ಮಿಲನ್ಗೆ ಇನ್ನು ನಮ್ಮ ತಾತ
ಮಿಕ್ಸ್ ಮೊಸರನ್ನ ಅವ್ರಿಗೂ ಇಷ್ಟ ಅಲ್ವಾ, ತಿನ್ಸ್ಬಿಡೋದು ಅತ್ಲಾಗೆ ವೇಸ್ಟ್ ಮಾಡೋದು.
ಇನ್ನು ನಮ್ಮ ತಾತ
ಹ್ಞೂ.
ಅಪ್ಪ ಬೇಕಪ್ಪ ನಿಮ್ಗೊಂದು ತುತ್ತು ತಿನ್ಸ್ಲಪ್ಪ,
ಸ್ಲೀಪಿಂಗ್ ಟೈಮ್ ಇಲ್ಲೇ
ಬೇಡ ಕಣಮ್ಮ.
ಅಪ್ಪ ತಿನ್ನಿಸ್ಲಪ್ಪ.
ಇರೀರಿ. ಎಷ್ಟೊಂದು ಜನಕ್ಕೆ ಏನೇನೋ ಆಸ್ತಿ ಅನ್ನೋದಿರುತ್ತೆ. ಇವಾಗ ನಿಮಗೆ ನಿಮ್ಮ ಸೈಟ್ ಆಸ್ತಿ, ನಮ್ಮ ತಾತಂಗೆ ಅವ್ರ ಮನೆ ಆಸ್ತಿ, ನನಗೆ ಏನೂ ಆಸ್ತಿ ಇಲ್ಲ.
ಹ್ಞೂ.
ಆ ಥರ ನಮ್ಮ ಅಜ್ಜಿಗೆ ಆಸ್ತಿ ಅಂದರೆ ಇದೆ
ನಮ್ಮ ಅಜ್ಜಿ ಆಸ್ತಿ, ಆಸ್ತಿ ಮೀನ್ಸ್ ಅಂದ್ರೆ ಅಜ್ಜಿ ಒಂಥರ
ನೆಬ್ಯುಲೈಸರ್. ಅವ್ರದ್ದು ಸೇಮು.
ಹ್ಞೂ.
ಅವ್ರಿಗೆ ಒಂದು ಸ್ವಲ್ಪ ಬ್ರೀತಿಂಗ್ ಪ್ರಾಬ್ಲಮ್ ಇದೆ.
ಅವ್ರ ಜೀವ ಅಂದ್ರೆ ಅದೇನೆ.
ಹ್ಞೂ.
ಬ್ರೀತಿಂಗ್ ಅಂದರೆ ಬ್ರೀತಿಂಗ್ ಪ್ರಾಬ್ಲಮ್ ಇದೆ ಅವರಿಗೆ. ಆದ್ರಿಂದ ಮುಂಚೆ ಮುಂಚೆ ದೊಡ್ಡ ಒಂದು ಟ್ರಾಲಿ ಅಷ್ಟಿತ್ತು ಅದು, ಏನಮ್ಮ ಮುಂಚೆ ಟ್ರಾಲಿ ಅಷ್ಟಿತ್ತು ಅದು ನೆಬ್ಯುಲೈಸರು.
ಆ ಇವಾಗೇನೋ ಚಿಕ್ಕದಾಗಿದೆ
ಇವಾಗ ಒಂದು ಸ್ವಲ್ಪ ಚಿಕ್ಕದು ಕೊಟ್ಟಿದ್ದಾರೆ. ಅದಿಲ್ಲ ಟ್ರಾಲಿ ಕೊಟ್ಬಿಟ್ರಾ, ಇದು ಬರೀ ಚಿಕ್ಕದು ಇವಾಗ.
ಹ್ಞೂ.
ನೋಡಿ ಲ್ಯಾಪ್ಟಾಪ್ ಅಡಾಪ್ಟ್ ಲ್ಯಾಪ್ಟಾಪ್ ಅಡಾಪ್ಟರ್ ಥರ ಇದೆ
ಅಪ್ಪ. ಇದು ಹಿಂಗ್ ಹಾಕೋಬೇಕಾ ಮೂಗಿಗೆ ಫುಲ್ಲು?
ಹ್ಞೂ.
ಇದು, ಮೂಗಿ ಕನೆಕ್ಟ್ ಆಗುತ್ತೆ
ಹಾಂ, ಹಾಕೋದು.
ಹೌದಾ? ಡೈಲಿ ಅಲ್ಲ
ಡೈಲಿ ಮಲ್ಕೊಬೇಕಾದ್ರೆ. ಆ ಫ್ರೆಂಡ್ಸ್ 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 ಇಲ್ಲಿ ನೋಡಿ, ಅವನು ಯಾರು ಗೊತ್ತಾ?
ಒಣಗ್ಲು ಪೇತ ಅಣ್ಣ ಅಣ್ಣ ತಂಗಿ ಇಬ್ರು ಒಣಗ್ಲು ಪೇತಗಳು.
ಒಣಕಲ್ ತಿನ್ನಲ್ಲಂತೆ ಅವನು, ಅದಕ್ಕೆ ಸಣ್ಣಾಗ್ಬಿಟ್ಟಿದ್ದಾನೆ.
ತಗೋ ತಗೋ,
ಹಾ, ಇನ್ನೊಂದು ಇದೇ ಬ್ಲಾಗಲ್ಲಿ ನೋಡಿ,
ಸಾಕ ಬೇಕಾ?
ಹಾಂ.
ಸಾಕಾ?
ಖುಷಿ ಬ್ಲಾ ಖುಷಿ ಕೂಡ ಇವತ್ತು ಬ್ಲಾಗ್ ಮಾಡೋಕೆ ಟ್ರೈ ಮಾಡಿದ್ದಾಳೆ.
ಸಾಕಿನ ಸಸ್ಯ?
ಹಾಂ.
ಖುಷಿ ಬ್ಲಾಗ್ ಮಾಡೋಕ್ಕೆ ಟ್ರೈ ಮಾಡಿದ್ದಾಳೆ.
ಹಾ ಹ್ಞೂ, ನಾವು ಇವಾಗ ನೋಡ್ತಾ ಇದೀವಿ.
ಅದು
ಹಾಂ.
ಏನೋ ಅಪ್ಪ, hi friend, welcome welcome.
hi friends, welcome welcome ಅಂತೆಲ್ಲ ಮಾತಾಡಿದ್ದಾಳೆ. ಇದೇ ಬ್ಲಾಗಲ್ಲಿ ನಾನು ಆ್ಯಡ್ ಮಾಡ್ತೀನಿ ನೋಡಿ ಖಂಡಿತ.
ಹಾ ಲಾಸ್ಟಿಗೆ ಇಂಟ್ರೆಸ್ಟ್ ಇದ್ರೆ ನೋಡಿ ಅವಳು ಹೆಂಗೆ ಮಾಡಿದಾಳೆ ಅಂತ ಜುಟ್ಟೆಲ್ಲ ಉದ್ರೋಗೈತೆ.
ಅವಳು ನೆಕ್ಸ್ಟ್ ಫ್ಯೂಚರ್ ಬ್ಲಾಗರ್. ಫ್ಯೂಚರ್ ವ್ಲಾಗರ್ ಅವಳು. ಸೊ ವ್ಲಾಗ್ ಎಂಡ್ ಆದಮೇಲೆ ಒಂದು ಎರಡು ನಿಮಿಷ ಕೊಟ್ಟಿರ್ತೀನಿ. ಯಾರಿಗೆ ನಿಜ- ನಿಜವಾಗ್ಲೂ ಖುಷಿಮಾ ಇಷ್ಟ ಇದ್ದಾಳೆ, ಖಂಡಿತ ಅದನ್ನ ಫುಲ್ ನೋಡಿದ್ರೆ ಫುಲ್ ಕರೆಕ್ಟಾಗಿ ಮಾತಾಡೋಕೆ ಟ್ರೈ ಮಾಡಿದಾಳೆ ಅವಳು.
ಹ್ಞೂ
ಇನ್ನ
ಅರ್ಥ ಆಗುತ್ತಾ ಇಲ್ವೋ ಗೊತ್ತಿಲ್ಲ, ಸಾರಿ,
ಹ್ಞೂ
ಇನ್ನ ಇನ್ನ ಸ್ವಲ್ಪ ದಿವಸ ಊರಿನ ಬ್ಲಾಗ್ಗಳು ಬರುತ್ತೆ.
ಅರ್ಥ ಆಗುತ್ತಾ ಇಲ್ವೋ ಗೊತ್ತಿಲ್ಲ.
ಅದೇಗೆ ತಂದ?
ಇನ್ನ ಇದು ಎಷ್ಟೊಂದು ಜನಕ್ಕೆ ಅಮ್ಮ ಬ್ಲಾಗಲ್ಲಿ ಹೇಳಿದ್ರ ಇಲ್ವಾ ಗೊತ್ತಿಲ್ಲ, ಬಟ್ ಖಂಡಿತ ಆ, ಅದನ್ನು ಬ್ಲಾಗಲ್ಲಿ ತಿಳಿಸ್ಕೊಡ್ತೀನಿ.
ಏ ಇಲ್ಲೇಗೆ ತಂದೆ? ಇಲ್ಲಿ ಮನೆಗೆ ಬರ್ತೀಯಾ?
ಇನ್ನು ಮಿಲನ್ ನೋಡಿ ಫ್ರೆಂಡ್ಸ್, ಚಡ್ಡಿ ಹಾಕೊಂಡಿದ್ದಾನೆ.
ಏ ಇಲ್ಲಿ ಅಜ್ಜಿ ನಮ್ಮ ಬಿಸಿಲು ಹಾಕೊಡ್ತೀನಪ್ಪ.
ಚಡ್ಡಿ ಫ್ರೆಂಡ್ಸ್, ಯಾರು ಚಡ್ಡಿ ಅದು? ಅವ ಮಿಲನ್ ಚಡ್ಡಿ ಹಾಕೊಂಡಿದ್ದಾನೆ. ಅಮ್ಮ
ಅವನು ಅಲ್ಲೆಲ್ಲ ಹಾಕೋತಾ ಇರ್ಲಿಲ್ಲ, ಹಾಕೊಳ್ಳೋ ಅಂದ್ರೆ
ಯಾರು ಅಂತ ಹೇಳಿದ್ದೀರಾ?
ಹಾಂ
ನಾಚಿಕೆ ಅಂತೆ ಅವನ್ಗೆ.
ಅಮ್ಮ ಯಾರು ಅಂತ ಹೇಳಿದ್ದೀರಾ?
ತಾತ ಫ್ಲೆಕ್ಸ್.
ಬಿಡುವ, ಬಸ್ ಬಿಟ್ಬಿಡು,
ಹಾ, ಸೋಮು ಅವರ
ಹೇಳಿದ್ದೀರಾ?
ಬಿಡುವ,
ಅಕ್ಕ
ಅಕ್ಕ.
ಮುರಿದೋಗ್ದೆ
ನೋಡಿ, ಖುಷಿ ಸೇಮ್ ಹಿಂಗೆ ಕಾಣಿಸೋದು.
ಸೊ ನನಗೆ ಅದಕ್ಕೆ ಆಗ್ಬೇಕು.
ಅವ್ರ ಅಣ್ಣ ಸೋಮ್ ತರನೇ.
ಮುರಿದೋಗ್ತಮ್ಮ.
ಸೊ ಲಾಂಗ್ ಲಾಸ್ಟಿಂಗ್ ಅತ್ತೆ ಕಣಮ್ಮ,
ಅತ್ತಿಗೆ ಎಲ್ಲ ಅತ್ತೆ.
ಅತ್ತೆ
ಅದೇ ಅತ್ತೆ ನಂದಿದ್ದು.
ಅಲ್ಲಿ
ಸಾರಿ, ಮಿಸ್ಟೇಕ್ ಆಗಿರೋ ಕ್ಷಮಿಸ್ಬಿಡಿ ಫ್ರೆಂಡ್ಸ್, ಕ್ಷಮಿಸ್ಬಿಡಿ ಪ್ಲೀಸ್.
ತಾತ ಅಜ್ಜಿದು ಅಜ್ಜಿದು ಅಜ್ಜಿ ಬನ್ನಿ ಅಜ್ಜಿ, ಖುಷಿ ಹೊಡೀರಿ.
ಅತ್ತೆ ನಮ್ಮತ್ತೆ. ಸ್ಟೋರಿ ಎಲ್ಲ ಕೇಳಕ್ ಹೋಗ್ಬೇಡಿ. ನಮ್ಮತ್ತೆ ಅಷ್ಟೇ, ಇವಾಗಿಲ್ಲ. ನನಗೂ ಸ್ಟೋರಿ ಗೊತ್ತಿಲ್ಲ.
ಸ್ಟೋರಿ ಎಲ್ಲ ಕೇಳಕ್ ಹೋಗ್ಬಿಡಿ ಅಲ್ಲ, ಚಿಕ್ಕ ವಯಸ್ಸಿದ್ದಾಗ್ಲೇ ಹುಷಾರಿಲ್ದಲೆ ತೀರೋದ್ರು.
ಹುಷಾರಿಲ್ಲ ನನಗೆ ಗೊತ್ತಿಲ್ಲ.
ನಮ್ಮ ಅಪ್ಪನ ಪ್ರೀತಿಗೆ ಅಂತ ಇಲ್ಲೇ ಮಗಳನ್ನ ಮಲ್ಕೊಂಡಿರುವಾಗ ಇಲ್ಲೇ ಮುಂದೆನೆ ಹಾಕೊಂಡು
ನನಗೆ ಗೊತ್ತವು.
ಹಾಕೊಂಡು ಹೋದು.
ಸೊ ನಮ್ಮ ತಾತನ್ ನಮ್ಮ ತಾತಂಗೆ ಹೆಣ್ಮಕ್ಳು ಅಂದ್ರೆ ಇಷ್ಟ, ಹೆಣ್ಮಗು ಅಂದ್ರೆ ಇಷ್ಟ.
ಎದ್ದಿದ ತಕ್ಷಣ ಮಗಳು ಮುಖ ನೋಡ್ಕೊಂಡು ಎದ್ದೇಳ್ತಾರೆ.
ಸೊ ಅವರು ಹೋಗಾದ್ಮೇಲೆ ನೆಕ್ಸ್ಟ್ ನಮ್ಮ ಅಮ್ಮಂಗೆ ಮುದ್ದಾದ ಸೊಸೆ ಬಂದ್ರಂತೆ. ಸೊ ಮುದ್ದಾದ ಸೊಸೆ, ಮುದ್ದಾದ ಸೊಸೆ ಸೊಸೆ ಸತೆ
ಬ್ಯಾಕ್ ಕ್ಯಾಮ್ರಾ ತೋರ್ಸಲು, ಬ್ಯಾಕ್ ಕ್ಯಾಮ್ರಾ ತೋರ್ಸು.
ಬ್ಯಾಕ್ ಕ್ಯಾಮರಾ ಬ್ಯಾಕ್ ಕ್ಯಾಮ್ರಲ್ಲಿ ಬರ್ತೀನಿ ನೋಡಿ. ನಿಮ್ಮ ಮುದ್ದಿನ ಸೊಸೆ ಯಾರು?
ಸೂಪರ್.
Super super Nikhita ಅಲ್ಲ ನಿಮ್ಮ ಹೆಸರು ಇವತ್ತು?
Super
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 ಬಿಡ್ತೀವ.
super super kitchen vlogs in Kannada.
ಹ್ಞೂ
super kitchen.
ಪಲ್ಟಿ ಹೊಡಿಕ್
Milan ಚಡ್ಡಿ ಸೂಪರ್ ಕಂಫರ್ಟೇಬಲಾ?
ನೀವು ಚಡ್ಡಿ ಹಾಕೊಂಡಿದ್ದೀರಾ?
ಇವಾಗ ಅಲ್ಲಮ್ಮ
ನನ್ನ ಚಡ್ಡಿ ಇದಕ್ಕೆ ಶಾರ್ಟ್ಸ್ ಅಂತಾರೆ, ನಿಂದು ಬಾಕ್ಸರ್ಸ್. ಹಿಂಗೊಂದು ಸ್ವಲ್ಪ ಮೇಲ್ ಮಾಡು, ಏನೂ ಕಾಣಿಸಲ್ಲ.
ಬೇಡ.
ಇಲ್ಲ, ಅಂಡರ್ವೇರ್ ಹಾಕೊಂಡಿದ್ದೀನಿ ಮಗನೇ.
ಹೌದಾ? ಸರಿ ಸರಿ.
ಅಲ್ಲಮ್ಮ ಇವಾಗ ಏನು ಕೆಲವ್ರು ಏನಂತಾರೆ ಗೊತ್ತಾ, ಹೀರೋ ಹೀರೋ ಫೋಟೋ ನೋಡ್ಬಾರ್ದು ಅಂತಾರೆ.
ಹ್ಮ್ ಹ್ಮ್
ನನಗೆ ನನ್ನ ಮಗಳು ನೋಡಿದ್ರೆ ನನಗೆ
ಹ್ಮ್ ಅದ ಹಂಗೆ ಅಲ್ಲೇನಪ್ಪ, ಗಂಡ್ಮಕ್ಳು ಹೆಣ್ಮಕ್ಳು ಅಂತ ಬಂದಾಗ ಎಲ್ಲಾ ತಂದೆದಿರು ಹೆಣ್ಮಕ್ಳ ಮೇಲೆ.
ಹಾಂ
ಹೆಣ್ಮಕ್ಳೆ ಅಮ್ಮಂದಿರಿ ಕೇಳಿ.
ಸೋಮನ್ ಅಷ್ಟೇ ಅಲ್ವಾ?
ಹಾಂ ನನಗೆ ನನ್ನ ಮಗಳು ನೋಡಿಕೊಂಡೇ ಹೋದ್ರಿ
ನಮ್ಮ ಇರಿ ಒಂದು ನಿಮಿಷ ಬರ ಇಲ್ಲಿ, ಎದ್ದು ಬಾ ಎದ್ದು ಬಾ ಇಲ್ಲಿ, ಬೇಗ ಬಾ ಇಲ್ಲಿ, ಬಾ ಇಲ್ಲಿ ಬಾ ಇಲ್ಲಿ.
ಅವ್ವ
ಈಗೆಲ್ಲ ಗಣೇಶ.
ನಮ್ಮ ತಾತ ಹೇಳಿ ಡೈಲಾಗ್ ಏನಿತ್ತು ಹೇಳಿ, ನೀವು ಹೇಳಿದ್ರಿ ಡೈಲಾಗು.
ಹಾಂ
ಅಪ್ಪಂದಿರಿಗೆ ಹೆಣ್ಮಕ್ಳು ಅಂದ್ರೆ ಇಷ್ಟ, ಹಂಗೆ ಅಮ್ಮಂದಿರಿಗೆ ಗಂಡ್ಮಕ್ಳೇ ಇಷ್ಟ, ಹೆಣ್ಮಕ್ಳಲ್ಲ. ಎತ್ತೋರಿಗೆ ಜ್ಞಾನೇ ಮುದ್ದು. ಏನ್ ತಾತ?
ಇಲ್ಲಿ ಇಲ್ಲಿ ಅಪ್ಪ.
ಹಾಂ ಮೊಮ್ಮ ಮಗಳು.
ಅಷ್ಟೇ, ಆ ಕಡೆ ಮಾತ್ರ ಇನ್ಕಮಿಂಗು, ಔಟ್ ಗೋಯಿಂಗ್ ಇಲ್ಲ.
ಹ್ಞೂ ಹಾಂ
ನಮ್ದು ಇನ್ಕಮಿಂಗ್ ಇದೆ, ಔಟ್ ಗೋಯಿಂಗ್ ಇಲ್ಲ.
ಇಲ್ಲ,
ತಾತ ಔಷಧಿ ತಗೊಂಡು ಹಚ್ತಾಳೆ.
ತಾತ ನಾನು ನಿಮ್ ಥರ ಆಗ್ಬೇಕಂತ ಆಸೆ.
ಆಯ್ತು, ಸಂತೋಷ.
ಆರಾಮಾಗಿ.
ತಾತ
ಹಾಂ,
ರಿಟೈರ್ಡ್ ಲೈಫ್ ತಗೊಂಡು.
ಅಮ್ಮ, ಹಾಯ್ ಫ್ರೆಂಡ್ಸ್, welcome ಮಾಡು. ಊಟ ಖಾಲಿ, ನುಂಗ್ಕೊಂಬಿಡುವ ತಾಯಿ ನಮ್ಮವ್ವ. ರಾತ್ರಿ ಹನ್ನೆರಡು ಗಂಟೆ ಇಟ್ಕೊಂಡೇ ಇರ್ತಾಳೆ, ತಿನ್ನಿಸ್ಬಿಡ್ತೀನಿ ನಾನು ಊಟನ ಅಂತ.
ಸರಿ ಸರಿ ಬಾಯ್ಲಿ ತಾತ.
ತಿನ್ಕೊಳಪ್ಪ. ಹ್ಞೂ
ಸರಿ, ಇವಾಗ ಕನ್ಕ್ಲೂಷನಿಗೆ ಬರೋಣ ಆಯ್ತಾ?
ಹಾಂ
ಮೂರು ಜನ ಮೊಮ್ಮಕ್ಳು ಇಲ್ಲೇ, ಸಾರಿ ನಾಲ್ಕು ಜನ, ಅದು ಹೆಣ್ಮಗು ಕೌಂಟ್ ಆಗಲ್ಲ.
ತಾತ ನೀಸ್ಕೊಳ್ಳಿ,
ಹಾಂ,
ಸೊ ಮೂರು ಜನ ಮೊಮ್ಮಕ್ಕಳಲ್ಲಿ ಯಾರು ತಾತ ತುಂಬ ಇಷ್ಟ?
ಖುಷಿ ಕೊಡು.
ಎಲ್ಲರೂ ಇಷ್ಟ ಕಣಪ್ಪ.
ಈ ಥರ ಎಲ್ಲ ಭೇದ ಭಾವ ಮಾಡಬಾರ್ದು, ಒಂದೇ.
ಅಮ್ಮ ಕನ್ನ ಅಮ್ಮ ಕನ್ನ
ಇಲ್ಲ ಇಲ್ಲ, ಎಲ್ಲ ಮಕ್ಕಳು ಇಷ್ಟನೇ.
ಬಿಡಪ್ಪ, ತಪ್ಪದು ಅಜ್ಜಿ.
ಎಲ್ಲರೂ ಇಷ್ಟನಾ?
ಎಲ್ಲ ಮುಚ್ಚಳ ಅಜ್ಜಿ. ಅಯ್ಯೋ,
ಎಲ್ಲ ಸೊಸೆಂದಿರು ಇಷ್ಟನೇ, ಎಲ್ಲ ಮಕ್ಕಳು ಇಷ್ಟನೇ, ಎಲ್ಲ
ಎಲ್ಲಾರು ಇಷ್ಟ ಅನ್ಬೇಕು, ಹಂಗೆಲ್ಲ ಹೇಳ್ಬಾರ್ದು.
ಹಾಯ್ ಫ್ರೆಂಡ್ಸ್ ಮಾಡಲಿ.
ಅದೇನ್ ಇಷ್ಟ ಅಂತ ನಾವು ಪಬ್ಲಿಕ್ಕಿಗೆ ತೋರಿಸ್ಬಾರ್ದು ಫ್ರೆಂಡ್ಸ್, ಮನ್ಸಲ್ಲಿ.
ಚಿಕ್ಕಮ್ಮ ಕೊಡಿ, ಚಿಕ್ಕಮ್ಮ ಕೊಡಿ.
ಮನ್ಸಲ್ಲಿ ಇರ್ಬೇಕು.
ಬೀಳ್ಬೇಡ.
ಹಾ ಹಾ
ಹ್ಞೂ
ಹಾ
ಹಾಯ್ ಫ್ರೆಂಡ್ಸ್,
ಯಾಕೆ ತಗೊಂಡೆ
ಓಕೆ ಓಕೆ, ನೆಕ್ಸ್ಟ್ ವ್ಲಾಗಲ್ಲಿ
ಹಿಂಗೆ ಹೇಳ್ತಾರೆ ಯಾರಾದ್ರು?
ಅಲ್ಲ,
ಸಿಗೋಣ. ಅಲ್ಲಿವರೆಗೂ ಕಾಯ್ತಾರೆ ಇನ್ನು ಸ್ವಲ್ಪ ದಿವಸ.
ಬೇಡ ಕಣ, ಬೀಳ್ತೀಯಾ?
ಹಾ, ಊರಿ ಅಜ್ಜಿ ತಾತ ಮನೆ ಸ್ವಲ್ಪ ದಿವಸ.
ಅಜ್ಜಿ ತಾತ ಮನೇಲಿ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋಣ ಅಂತ ಅನ್ಕೊ.
ಎಲ್ಲ ಬೆಂಗಳೂರಲ್ಲಿ ಇದ್ದಿ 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 ಲೈಫ್ ಬೋರಿಂಗ್ ಆಗೋಗಿದೆ. ಸೊ ಒಂದು ಸ್ವಲ್ಪ ದಿವಸ ಊರಲ್ಲಿ ಬಂದು ನಮ್ಮ ತಾತ ಅಜ್ಜಿ ಜೊತೆನೂ ಡೇ ಸ್ಪೆಂಡ್ ಮಾಡೋಣ.
ಹಾಂ ಹ್ಞೂ
ಆ್ಯಕ್ಚುಲಿ ಹಬ್ಬ ಇರೋದೇ ಯಾವತ್ತು, ಬಟ್ ಸ್ವಲ್ಪ ಒಂದೆರಡು ದಿವಸ ಮುಂಚೆನೇ ಬರೋಕ್ಕೆ ಟ್ರೈ ಮಾಡಿದ್ದೀವಿ. ಸ್ವಲ್ಪ ಸೆಲೆಕ್ಟಾಗಿ ಸೆಟ್ಲಾಗಿ ನಮ್ಮ ತಾತ ಬನ್ನಿ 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 ಅಂತ ಹೇಳಿದ್ರು.
ನೀನು ಹಂಗೆ ಮಾಡ್ಕೊತೀನಿ, ನಾನು ಹಿಂಗೆ ಮಾಡಿ.
ಯಾವಾಗಲೂ ಹಬ್ಬದ ದಿವಸ ಬಂದು ಹಬ್ಬದ ದಿವಸ ಹೋಗೋದು ಅದೇನು ಇರಂಗೂ ಅನಿಸ್ತಿರ್ಲಿಲ್ಲ, ಅವ್ರಿಗೂ ಮನ್ಸು ತೃಪ್ತಿ ಆಗ್ತಿರ್ಲಿಲ್ಲ.
ಹಾಂ
ಯಾವಾಗಲೂ ಹೊರಡ್ಬೇಕಾದ್ರೆ ನಮ್ಮ ಅಜ್ಜಿ ಕಣ್ತು ಅಂದ್ರೆ ಅವ್ರದ್ದು ಯಾವಾಗಲೂ ಹಂಗೆಲ್ಲ ಇಮೋಷ್ನಲ್ ಆಗಿ ಕಳ್ಸ್ಕೊಡ್ತಿದ್ರು.
ಹಾಂ ಬಾ
ಈ ಸಲ ನಮ್ಮ ಅಜ್ಜಿಗೆ ಒಂದು ಸ್ವಲ್ಪ ತೃಪ್ತಿ ಆಗಿ ಅವ್ರಿಗೂ ಫ್ರೀ ಆಗಿ ತಿಂಡಿ ಊಟ ಎಲ್ಲ ನಮ್ಮ ನಿಖಿತಾಸ್ ಕಿಚನ್ ಕಡೆಯಿಂದ ಬರಲಿ ಅಂತ ನಮ್ಮ ಅಮ್ಮನ ಕರ್ಕೊಂಬಂದಿದ್ದೀನಿ ಶೆಫ್ ಆಗಿ.
ಬೇಡ. ಧನು,
ಅವರೇನು ಶೆಫ್ ಆಗಿ ಕರ್ಕೊಂಬಂದಿರೋದಷ್ಟೇ. ಅದಕ್ಕೆ ಓಕೆ, ಇವತ್ತಿನ ವ್ಲಾಗ್ ಇಷ್ಟ ಆದರೆ ಗೊತ್ತಲ್ಲ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ಮೋಟಿವೇಶನ್ ಕೊಡೋದು ಮರಿಬೇಡಿ.
ಏ ಇಲ್ಲ, ಏನು ಮಾಡ್ದವ ಧನು?
ಮತ್ತೆ ಏನಾದ್ರು ಊರಿನ ವ್ಲಾಗ್ಸಲ್ಲಿ ಏನಾದ್ರು ಕಂಟೆಂಟ್ ಬೇಕಾದ್ರೆ ಖಂಡಿತ ತಿಳಿಸ್ಕೊಡಿ. Thank you watching, bye.
Okay, bye.
Welcome. Okay, better pale. Ah, better pado. Wait. Ita mana beli? Mana? No? Ina. Ina. Good. Expert ಸಾಲಕ್ಕಿದೆ ನಮ್ಮನ್ನ ನೋಡಿ, ಇಷ್ಟ ಇದೆ ನೋಡಿ ನೋಡಿ. ಪಟ್ಟ ಪಲ್ಲಿಶ ಪರ್ಚೇಸ ಬಲ್ಲೆ ಬರೋ ಮನ್ನಕ ಮಲ್ಲೆ ಬೋಡೆ ಬರ್ತಾ ಇದೆ ನಮ್ಮ ಮೊದಲಿ ಶಿವ ಪಲ್ಗೆ ಹೇಳೆ ಪಟ್ಟಿದೆ.
ಅಲ್ಲಿ.